ಭಗವಂತನಲ್ಲಿ ನಮ್ಮ ಪ್ರಾರ್ಥನೆ ಹೇಗಿರ್ಬೇಕಂದ್ರೆ, ಮಹಾತ್ಮ ಕನಕದಾಸರು ಹೇಳ್ತಾರೆ, ದೀನ ನಾನು ಸಮಸ್ತ ಲೋಕಕ್ಕೆ ದಾನಿ ನೀನು, ಮಹಾಮಹಿಮ ವಿಚಾರಿಸಲು ಮತಿಹೀನ ನಾನು, ಮಹಾಮಹಿಮ ಕೈವಲ್ಯಪತಿ ನೀನು, ಏನು ಬಲ್ಲೆನು ನಾನು ನಿನ್ನ, ರಕ್ಷಿಸು ನಮ್ಮ ಅನವರತ ಅಂತ ಹೇಳ್ತಾರೆ. ನಾನು ದೀನಪ್ಪ, ನಾನು ಏನೂ ಇಲ್ಲದ ಮೂಢ ನಾನು, ಹಾಂ ಸಮಸ್ತ ಲೋಕಕ್ಕೆ ದಾನಿ ನೀನು, ಪ್ರಪಂಚಕ್ಕೆಲ್ಲಾನು ಎಲ್ಲ ಇರಲಿ, ವಿದ್ಯೆ ಇರಲಿ, ಬುದ್ಧಿ ಇರಲಿ, ಪ್ರಪಂಚ ಇರಲಿ, ಎಲ್ಲವನ್ನು ಕೊಟ್ಟು ದಾ ಮಹಾದಾನಿ ನೀನು, ಸಮಸ್ತ ಲೋಕಕ್ಕೆ ದಾನಿ ನೀನು, ವಿಚಾರಿಸಲು ಮತಿ ಹೀನ ನಾನು, ವಿಚಾರಿಸಲಿಕ್ಕೂ ಯೋಗ್ಯ ಇಲ್ಲ ನಾನು, ನಮ್ಮ ಬುದ್ಧಿ ವಿಚಾರಿಸಲಿಕ್ಕೆ ನಮಗೆ ನಿಲ್ಕೋದಿಲ್ಲ, ನಾನು ಮತಿ ಇಲ್ಲ, ನನ್ನ ಮತಿ ಹೀನ ನಾನು, ಮಹಾಮಹಿಮ ಕೈವಲ್ಯಪತಿ ನೀನು, ಬ್ರಹ್ಮಾಂಡನ ಬಲ್ಲೆ ಬಲ್ಲಿದವನು ನೀನು, ಏನು ಬಲ್ಲೆನು ನಾನು ನಿನ್ನ ಅಂತ ಹೇಳ್ತಾರೆ. ನಿನಗೆ ಏನು ಬಲ್ಲೆಪ್ಪ ನಾನು, ನಿನ್ನ ಏನಂತ ನೋಡ್ಬೇಕಲೇ, ಕಣ್ಣಿಂದ ನೋಡಲಿಕ್ಕೂ ಆಗೋದಿಲ್ಲ, ನಿನ್ನ ವಿರಾಟ್ ಸ್ವರೂಪ ಎಲ್ಲ ಇದ್ದದ್ದು, ಇಷ್ಟೆಲ್ಲ ಪ್ರಪಂಚ ನಡೆಸ್ತೀಯ, ಎಲ್ಲ ನೋಡ್ತೀವಿ, ಏನು ಬಲ್ಲೆನು ನಾನು ನಿನ್ನ, ರಕ್ಷಿಸು ನಮ್ಮ ಅನವರತ ಅಂತಾರೆ. ನಮಗೆ ಯಾವತ್ತೂ ಆರ್ನಿಸಿ ನೀನು ರಕ್ಷಣೆ ಮಾಡುವಂತ ಇಷ್ಟು ಮಾತ್ರ ಹೇಳ್ತೀನಪ್ಪ. ರಕ್ಷಣೆ ಅಂದ್ರೆ ಏನು? ನಮ್ಮನ್ನು ಕಾಪಾಡುವಂತ ಏನು? ಸದ್ಬುದ್ಧಿ ಕೊಟ್ಟು ನಮಗೆ ಸನ್ಮಾರ್ಗಕ್ಕೆ ಹಚ್ಚಲಿ ಅಂತ ಬೇಡೋದು ನಮ್ಮ ಧರ್ಮ. ಬರೀ ನಾವು ಕರ್ಮ ಅಂತ ಕೂತಾಗೋದಿಲ್ಲ, ಬೇಡೋದು ನಮ್ಮ ಧರ್ಮ. ಪ್ರಾರ್ಥನೆ ಮಾಡಬೇಕು ಭಗವಂತನಿಗೆ. ಆಮೇಲೆ ಕೆಲವೊಬ್ಬರು ಏನು ಮಾಡೋದು, ನಿಜವಾಗಿ ಹೇಳ್ಬೇಕಾದ್ರೆ ಬೇಡಬಾರ್ದು, ಆದರೂ ನಾವು ಬೇಡ್ತೀವಿ. ಯಾವ ರೀತಿ ನಾವು ಮಗುವಾಗಿ ಬೇಡ್ತೀವಿ. ಮಗುವಾಗಿ ಅಂದರೆ ಏನು, ನಾನು ನನ್ನ ಅಹಂಕಾರ ಮಗುವಿನಲ್ಲಿ ಇರುವುದಿಲ್ಲ. ಹಾಗೆ ನೀವು ಬೇಡಿದರೆ ನಿಮ್ಮ ಪ್ರಾರ್ಥನೆ ಮನ್ನಿಸಲ್ಪಡ್ತದೆ, ಭಗವಂತನು ಯಾವತ್ತೂ ನಿಮ್ಮ ಕೈ ಬಿಡೋದಿಲ್ಲ.